ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು ವಾರದಲ್ಲಿ ಸ್ಪೆಷಲ್ ಆಗಿ ಸುದ್ದಿಯಾಗಿರೋದಂದ್ರೆ ಡಿ ಗ್ಯಾಂಗ್ ವಿಚಾರ. ಸೊ ಆ ಒಂದು ವಿಚಾರವಾಗಿ ಒಂದು ಸ್ಪೆಷಲ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. ಜನತಾ ಏಜೆಂಟ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು ವಾರಗಳಷ್ಟು ಸಮಯ ಆಯ್ತು, ಕೆಲವೊಂದು ಕೆಲಸದ ಒತ್ತಡಗಳಿಂದ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಕೆಲವೊಂದು ಸ್ನೇಹಿತ ಮಿತ್ರಗಳು, ಹಿತೈಷಿಗಳು ಬಂದು ವಾಟ್ಸಪ್ ಮುಖಾಂತರ ಕೇಳಿಕೊಂಡಿದ್ರು, ವಿಡಿಯೋ ಬರ್ತಾ ಇಲ್ಲ, ಏನ್ ವಿಚಾರ, ಏನಾಯ್ತು ಅನ್ನುವಂತಹ ವಿಚಾರನ ಕೇಳ್ತಾ ಇದ್ರು. ಸೊ ಅದರಿಂದ ಎಲ್ರಿಗೂ, ನಮ್ಮ ವೀಕ್ಷಕರಿಗೂ ಸ್ನೇಹಿತ ಮಿತ್ರರಿಗೂ ಎಲ್ರಿಗೂ ಕ್ಷಮೆ ಇರ್ಲಿ. ಇವತ್ತು ಈ ಒಂದು ವಾರಗಳಲ್ಲಿ ಹಲವಾರು ವಿಚಾರಗಳು ನಡೆದು ಹೋಯ್ತು. ಆ ಎಲ್ಲ ವಿಚಾರಗಳನ್ನ ಅಪ್ಡೇಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಎಲ್ಲವೂ ನಿಮ್ಗೆ ಗೊತ್ತೇ ಇರುವಂತಹ ವಿಚಾರನೇ. ಆದ್ರೂ ಜನತಾ ಏಜೆಂಟ್ ನಲ್ಲಿ ಈ ಒಂದು ವಿಚಾರದ ಅಪ್ಡೇಟ್ ಮಾಡ್ಬೇಕು ಅನ್ನೋದೇ ಒಂದು ವಿಚಾರ. ಸೊ ಅದರಿಂದಾಗಿ ನಿನ್ನೆ ದಿನ ಕುಡ್ಲ ರಾಂಪೇಜ್ ನಲ್ಲಿ ತಮ್ಮಣ್ಣ ಶೆಟ್ಟಿ ಅವರು ಒಂದು ವಿಚಾರವನ್ನು ಹೇಳ್ತಾರೆ. ಸೊ ಆ ಒಂದು ವಿಚಾರವೇ ಇವತ್ತೊಂದು ನಿಮ್ಮ ಮಾಹಿತಿ. ಸೊ ಅದರಿಂದಾಗಿ ಡಿ ಗ್ಯಾಂಗ್, ದರ್ಶನ್ ಗ್ಯಾಂಗ್ ನ ಬಗ್ಗೆ ಮಾತ್ರವಲ್ಲ, ಇನ್ನೊಂದು ಡಿ ಗ್ಯಾಂಗ್ ಕೂಡ ಇದೆ. ಸೊ ಎಲ್ಲಾ ಡಿ ಗ್ಯಾಂಗ್ ಗಳು ಯಾವ ರೀತಿಯಲ್ಲಿ ಕಾರ್ಯಾಚರಿಸ್ತಾ ಇದೆ, ಈ ಒಂದು ಡಿ ಗ್ಯಾಂಗ್ ಗಳ ಒಳಸಂಚು ಯಾವ ರೀತಿಯಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇರುವಂತಹ ಒಂದು ಡಿ ಗ್ಯಾಂಗ್ ಮತ್ತು ಬೆಂಗಳೂರಿನ ಡಿ ಗ್ಯಾಂಗ್ ಯಾವ ರೀತಿಯ ವ್ಯತ್ಯಾಸ ಇದೆ, ಎಲ್ಲವನ್ನ ಸಮಗ್ರವಾಗಿ ತಿಳಿದುಕೊಂಡು ಬರೋಣ. Let's go.
ಲೆಕ್ಕದಲ್ಲಿ ಧರ್ಮೋದ್ಯಮಿಯ ಲೆಕ್ಕದಲ್ಲಿ ಆದಂತ ಈ ಸಾಮೂಹಿಕ ವಿವಾಹ ಅದು ಅವನ ಲೆಕ್ಕದಲ್ಲಿ ಆದದ್ದಲ್ಲ. ಈ ಈ ಕಚಡಗಳ ರೀತಿಯಲ್ಲಿ ಆದ ಇವರ ಲೆಕ್ಕದಲ್ಲಿ ಆದಂತ ವಿಚ- ಅದು ಮದುವೆ ಸಾಮೂಹಿಕ ವಿವಾಹ ಅಲ್ಲ, ಅದು ಯಾರೋ ದೂರದಿಂದ ಕೊಟ್ಟಂತ ಜನರ ಕೊಡುಗೆಯಿಂದ ಆಗುವಂಥದ್ದು. ಇವರು ಬರೇ ಅಲ್ಲಿ ನಿಲ್ತಾರೆ. ನೆನಪಿಡಿ, ಒಂದು ಸಾಮೂಹಿಕ ವಿವಾಹಕ್ಕೆ ಯಾರು ಬಂದು ಆಶೀರ್ವಾದ ಮಾಡ್ಬೇಕಿತ್ರಿ? ಯಾರು ಬರ್ಬೇಕಿತ್ತು? ಒಬ್ಬ ಸಾಧಕ ಬರ್ಬೇಕಿತ್ತು, ಒಬ್ಬ ದೈವ ಭಕ್ತ ಬರ್ಬೇಕಿತ್ತು. ತನ್ನ ಮನೆಯ ಸಂಸಾರವನ್ನೇ ಸರಿ ನೋಡದವನು, ಹೆಂಡತಿಯನ್ನೇ ಸರಿ ನೋಡದವನು, ಈ ರೀತಿಯಾಗಿ ದಂದಂತ ದುಡಿಯುವಂತವನನ್ನೇ ಕೊಂದವನು, ಇದೇ ರೀತಿಯ ಇವರ ಹಾಗೆಯೇ ಇರುವಂತ ಒಬ್ಬ ದರ್ಶನ್ ಅಂತವನನ್ನು ತಂದು ಸಾಮೂಹಿಕ ವಿವಾಹಕ್ಕೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನ್ರಿ? ಅವನ ಮನೆ ಹೆಂಡತಿ ಮಕ್ಕಳನ್ನು ಇಡ್ಲಿಕ್ಕೆ ಅವನಿಗೆ ಆಗ್ತಾ ಇಲ್ಲ. ಎರಡೆರಡು ಸಲ ಒಳಗೋಗಿದ್ದಾನೆ, ಹೆಂಡತಿಗೆ ಸಿಗರೇಟ್ ಇಟ್ಟಿದ್ದಾನೆ, ಹೆಂಡತಿಗೆ ದೌರ್ಜನ್ಯ ಮಾಡ್ತಾನೆ. ಇವನು ಬಂದು ಇಲ್ಲಿ ಆಶೀರ್ವಾದ ಮಾಡುವ ರೀತಿಯಲ್ಲಿ ಮಾಡುದಂತ ಹೇಳಿದ್ರೆ ಈ ಗ್ಯಾಂಗಿಗೂ ಧರ್ಮಸ್ಥಳದ ಡಿ ಗ್ಯಾಂಗಿಗೂ ಬೆಂಗಳೂರಿನ ದರ್ಶನ್ನ ಡಿ ಗ್ಯಾಂಗಿಗೂ ಅವಿನಾಭಾವ ಸಂಬಂಧ ಇದೆ, ಅವಿನಾಭಾವ ಸಂಬಂಧ ಇದೆ. ಯಾಕಂತ ಹೇಳಿದ್ರೆ ಈ ಧರ್ಮೋದ್ಯಮಿಗಳಂತಹ ಪಾಪಿಗಳು ಇಲ್ಲಿ ಬೇಡದ ಅನ್ಯಾಯಗಳನ್ನ ಅನಾಚಾರಗಳನ್ನ ಮಾಡಿದಾಗ ಯಾರಾದ್ರೂ ಸೆಲೆಬ್ರಿಟಿಗಳನ್ನು ತರಿಸುವುದು, ಉನ್ನತ ಹುದ್ದೆಯನ್ನು ತರಿಸುವುದು, ಬೇರೆ ಬೇರೆ ರೀತಿಯ ಅಧಿಕಾರಿಗಳನ್ನ ತರಿಸುವುದು, ಸೆಲ್ಫಿ ತೆಗೆಸುವುದು ನಡೆಸುವಂಥದ್ದು ಮಾಡ್ತಾ ಇದ್ದಾರೆ. ಇದೇ ಇದೇ ದರ್ಶನ್, ಇದೇ ಇಲ್ಲಿರುವಂತಹ ಸೌಜನ್ಯ ಯಾವ ವಿ- ವಿರಾಮದ ಮನೆಯಲ್ಲಿಟ್ಟು ಅವಳನ್ನು ಆ ರೀತಿ ಭೋಗಿಸಿ ಅಲ್ಲಿ ಕೊಂದಂತ ಜಾಗದಲ್ಲಿ ಇವನ ವ್ಯಭಿಚಾರದ ಅಡ್ಡೆಯಾಗಿತ್ತು. ಯಾವುದು ಇವತ್ತು ಪ್ರಕೃತಿ ಚಿಕಿತ್ಸಾಲಯ ಅಂತ ಹೇಳ್ತಾ ಇದ್ದಾರೆ, ಇದು ಅವನ ವ್ಯಭಿಚಾರದ ಅಡ್ಡೆಯಾಗಿತ್ತು. ಇದು ಯಾಕಂತ ಹೇಳಿದ್ರೆ ಇವರಿಗೆ ಅವರಿಗೆ ಸಂಬಂಧ ಇದೆ. ಒಂದೇ ರೀತಿಯ ಕೆಲಸಗಳಾದ್ರೆ ಇವತ್ತು ನಮಗೆ ಖುಷಿ ಏನಿದೆ ಅಂತ ಹೇಳಿದ್ರೆ ತುಳುನಾಡ ಧರ್ಮದೈವಗಳ ಮೇಲೆ ನಂಬಿಕೆ ಇದೆ. ಅದೇ ರೀತಿ ಇತ್ತೀಚೆಗೆ ಮೊನ್ನೆ ದರ್ಶನ್ ಪ್ರಕರಣದಲ್ಲಿ ಈತನನ್ನ ಎಡೆಮುರಿ ಕಟ್ಟಿ ಶಿಕ್ಷೆಗೆ ಒಳಗಾಗುವಂತೆ ಮಾಡಿದಂತ ಪೊಲೀಸ್ ಅಧಿಕಾರಿಗಳಿಗೆ ನಾವು ಸೆಲ್ಯೂಟ್ ಹೊಡಿಲೇಬೇಕಾಗ್ತದೆ. ಈಗ ಯಾವ ಅಧಿಕಾರಿ ಆತನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಹೋದಾಗ ಒಂದ ನೀನು ಜೀಪ್ ಹತ್ತು, ಇಲ್ಲ ನಿನಗೆ ಕೈಯಲ್ಲಿರುವಂತ ರಿವಾಲ್ವರ್ ಮಾತಾಡ್ಬೇಕಾಗ್ತದೆ, ಶೂಟ್ ಮಾಡ್ತೇನೆ ಅಂತ ಧೈರ್ಯದಲ್ಲಿ ಹೇಳುವ ಸ್ಥಿತಿ ನಿರ್ಮಾಣ ಆಯ್ತಂದ್ರೆ ಅಂದು ನಮಗೆ ಧೈರ್ಯ ತುಂಬಿ ಬಂತು. ಇವತ್ತಿಗೂ ಮಹೇಶ್ ಶೆಟ್ಟಿ ಅವರ ಹೋರಾಟಕ್ಕೆ ಒಂದು ದಿನ ತಾರ್ಕಿಕ ಅಂತ್ಯ ಸಿಗತ್ತೆ. ಇದಕ್ಕೆ ಅವರಿಗೆ ಆರೋಪಿಗಳು ಸಿಕ್ಕೇ ಸಿಗ್ತಾರೆ, ನಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಂತ ನಮಗೆ ಗೊತ್ತಾಗ್ತದೆ. ಇವತ್ತು ಕರ್ನಾಟಕದಾದ್ಯಂತ ಅನ್ಯಾಯ ಅನಾಚಾರಗಳು ನಡೆದ್ರೆ ಅದು ಇಲ್ಲಿಯ ಪಕ್ಕಾ ಧರ್ಮೋದ್ಯಮಿಗಳಿಂದಾದದ್ದು. ಎಲ್ಲ ವಿಧ ಎಲ್ಲಾ ವಿಚಾರಗಳನ್ನ ತಗೊಳ್ಳಿ, ಧಾರ್ಮಿಕವಾಗಿ ಮೋಸ, ಬಡವರಿಗೆ ಬಡ್ಡಿಗೆ ಹಣ ಕೊಟ್ಟವರಿಂದ ಮೋಸ ಮಾಡೋದು, ದಲಿತರ ಭೂಮಿಯನ್ನು ಒಳಗಾಕೋದು, ಅತ್ಯಾಚಾರ ಮಾಡೋದು, ಕೊಂದ ಹಾಕೋದು, ಆರೋಪ, ಇದೆಲ್ಲವೂ ಅದೇ ರೀತಿಯಂತ ಎಲ್ಲ ನೋಡಿ. ಇದೇ ರೀತಿಯಾದಂತ ಧರ್ಮಕ್ಕೆ ತಿಂದು ತೇಗಿದವರ ಮಕ್ಕಳ ಕತೆ ಇದು. ಇವರಿಗೂ ದಿನಕ್ಕೆ ಎರಡು ಮೂರು ಕೋಟಿ ಇದ್ದದ್ದನ್ನ ಗಣ್ಯನ್ನು ತಿಂದು, ಯಾರ್ಯಾರು ಹಾಕಿದ ಹರಿಕೆ ಹಣವನ್ನ ತಿಂದು ಪಾಪದವರನ್ನ ಅತ್ಯಾಚಾರ ಮಾಡಿ ಭೋಗಿಸಿ ಮಾಡಿ ಕೊಂದು ಹಾಕುವಂತ ಪಾಪಿಗಳು. ಅಂದ್ರೆ ಇವರೆಲ್ಲರೂ ನೋಡಿ, ಇವರು ಎಲ್ಲರೂ ಸ್ಥಿತಿವಂತರು, ಇವರಿಗೆಲ್ಲ ಬೆಳಿಗ್ಗೆ ಎದ್ದು ಇದೇ ಕೆಲಸ. ಈಗ ದರ್ಶನ್ನಿಂದ ಹಿಡಿದದ್ದು ಇವರು ಎಲ್ಲರಿಗೂ ಒಂದಕ್ಕೊಂದು ಲಿಂಕ್ ಕನೆಕ್ಷನ್ ಇದೆ. ಆಗಿರುವಾಗ ಈಗ ನಮಗೆ ಧೈರ್ಯ ಬಂದಿದೆ, ಇನ್ನು ಮುಂದೆ ಖಂಡಿತವಾಗಿ ನ್ಯಾಯ ಸಿಗ್ತದೆ. ಆದರೆ ಒಂದಂತೂ ಕಟ್ಟ ಕಡೆಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ದೇವರು ಎಲ್ಲರಿಗೂ ಒಂದೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಬದುಕಿನಲ್ಲಿ ಪ್ರಕೃತಿ ಒಂದು ತಾಯಿಯ ಗರ್ಭದಲ್ಲಿ ದೇವರು ಇಡುವಂತಹ ಒಂದು ವಸ್ತುವನ್ನ ಕಲೆ ಅಂತ ಕರಿತಾ ಇದ್ದಾರೆ. ಬದುಕ ಅದು ಮುಂದಿನ ದಿನ ಅದು ಅದು ಅನುಷ್ಠಾನ ಸರಿ ಇದ್ರೆ ಅವನಿಗೆ ಒಳಿತಾಗ್ತದೆ ಅಂತೆ. ಆದ್ರೆ ನಾವು ಕೆಟ್ಟಗೋದ್ರೆ ಅದೇ ನನಗೆ ವಿಷ ಆಗ್ತದೆ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತು ರಾಜ್ಕುಮಾರ್ ಇರ್ಬೋದು, ಮೊಹಮ್ಮದ್ ರಫಿ ಇರ್ಬೋದು, ಬೇರೆ ಬೇರೆ ಕಲಾವಿದರ ಕಥೆಗಳನ್ನು ಕೇಳುವಾಗ ಒಂದೊಂದು ಪ್ರೇರಣಾ ಶಕ್ತಿಯಾಗಿದೆ. ಆದರೆ ಇಂಥ ಪಾಪಿ ಇವರಿಗೆ ಸಿಕ್ಕಿದಂತ ಅವಕಾಶವನ್ನ ದುರುಪಯೋಗ ಮಾಡಿದರೆ ಇನ್ನು ಇದೇ ರೀತಿ ಇದೀ ಈ ಧರ್ಮೋದ್ಯಮಿಗಳ ಕಥೆಯು ಮುಂದಿನ ದಿನ ಇದೇ ಆಗ್ತದೆ. ಒಂದು ಬಾಹುಬಲಿಯ ಕಥೆಯನ್ನು ನೆನಪು ತಗೊಳ್ಳೋಣ ನಾವು. ಒಬ್ಬ ಶ್ರೀಮಂತ ರಾಜ ಯುದ್ಧದಲ್ಲಿ ಗೆದ್ದ ಮಹಾಪರಾಕ್ರಮಿ, ಯಾವ ರೀತಿಯ ವ್ಯಕ್ತಿ, ತಾನು ಗೆದ್ದ ಗೆದ್ದಾದ್ರೂ ಗೆದ್ದು ತೇಗ್ಬೇಕಿತ್ತು. ಆದ್ರೆ ಎಲ್ಲವನ್ನು ಪಡ್ಕೊಂಡಂತ ಬಾಹುಬಲಿಗನಿಗೆ ಇದ್ದ ಬಟ್ಟೆಯನ್ನ ತೆಗೆದು ಸಮಾಜದಲ್ಲಿ ಬತ್ತಲೆಯಾಗಿ ನಿಂತಾಗ ನಾವು ಅವರನ್ನು ದೇವರು ಅಂತ ಪ್ರಾರ್ಥಿಸಿದ್ದೇವೆ. ಬಟ್ಟೆಯೇ ಇಲ್ಲದ ಬಾಹುಬಲಿಯನ್ನ ನಾವು ದೇವರಾಗಿ ಸ್ವೀಕರಿಸಿದ್ದೇವೆ. ಆದರೆ ಈ ಪಾಪಿಗಳಿಗೆ ಇವತ್ತು ಇವನ ಹತ್ರ ಪೇಟ ಇದೆ, ಕಚ್ಚೆ ಇದೆ, ಕಾರ್ ಇದೆ, ಹಣ ಇದೆ, ಬದುಕಿದೆ, ಎಲ್ಲವೂ ಇದೆ. ಆದರೆ ಸಮಾಜದ ಮುಂದೆ ಎಲ್ಲವನ್ನೂ ಹಾಕಿ ಅವನು ಬತ್ತಲಾಗಿದ್ದಾನೆ, ಬತ್ತಲಾಗಿದ್ದಾನೆ. ಇಡೀ ಕುಟುಂಬವೇ ಮುಂದೊಂದಿನ ಬತ್ತಲಾಗ್ತದೆ. ಯಾವ ಬಾಹುಬಲಿಯನ್ನ ನಾವು ಅಂತ ದೇವರಂತ ಕಂಡಿದ್ದೇವೆ, ಇದನ್ನು ದೇವಮಾನವಂತ ಕರೆದಂತ ಈ ಪಾಪಿಯ ಸಮಾಜದೆದುರು ಎಲ್ಲವನ್ನು ಹಾಕಿ ಅವನಿಗೆ ಮಾತ್ರ ಕಾಣ್ತಾ ಇದೆ, ನನ್ನ ಹತ್ರ ಬಟ್ಟೆ ಇದೆ, ಪೇಟ ಇದೆ, ಎಲ್ಲ ಇದೆ. ಆದರೆ ನೋಡುವವನ ಕಣ್ಣಿಗೆ ಸಂಪೂರ್ಣ ಕುಟುಂಬ ಬತ್ತಲಾಗಿದೆ. ಅದಕ್ಕೆ ಕಾರಣ ಸೌಜನ್ಯ. ಸಾಮಾಜಿಕ ಸ್ಥಿತಿ, ಸಾಮಾಜಿಕ ಪರಿವರ್ತನೆಗಳಾಗಿದೆ ನಮ್ಗೆ. ಇವತ್ತು ಸೌಜನ್ಯ ಎಂಬ ಒಂದು ಶಕ್ತಿ ಬರಿಯ ಒಂದು ಒಂದು ತಾಯಿಯ ಗರ್ಭದಿಂದ ಮಗು ಸತ್ತಿದೆ ಎಂಬಂತ ಸೂಕ್ಷ್ಮವಾಗಿ ತಿಳ್ಕೊಳ್ಳುವಂಥದ್ದಲ್ಲ.
ಇವತ್ತೊಂದು ತಾಯಿ ಏನಾಗಿದ್ದಾಳೆ ಅವಳು ಅಂತ ಹೇಳಿದ ಒಂದು ಶಕ್ತಿ ಆಗಿದ್ದಾಳೆ. ಹೇಗಾಗಿದ್ದಾಳೆ ಇವತ್ತು ಕರ್ನಾಟಕದಲ್ಲಿ ನೀವು ಇಡೀ ದಿನ ನೋಡಿ, ಸಾಕ್ಷ್ಯನಾಶ ಮಾಡಿದಂತ, ಇವರಿಗೆ ಇವರಿಗೆ ಸಪೋರ್ಟ್ ಮಾಡಿ ಇದಕ್ಕೆ ತಡೆ ಮಾಡಿದಂತ ರಾಜಕಾರಣಿಗಳ ಯಾರ್ಯಾರಿದ್ದಾರೆ, ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ಎಲ್ಲರೂ ಎಲ್ಲರಿಗೂ ಇದೇ ದರ್ಶನ್ ಇಲ್ಲಿ ಬಂದು ಯಾವುದೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅಹಂಕಾರದ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ದ ಆತ. ಏನಾಯ್ತು ಪರಿಸ್ಥಿತಿ? ಎಲ್ಲವೂ ಎಲ್ಲ ಕಡೆಯೂ ಸೌಜನ್ಯಲ ಆತ್ಮ ಕೆಲಸ ಮಾಡಿದೆ. ನಿಮಗೆ ಈ ಮಾಜಿ ಮುಖ್ಯಮಂತ್ರಿಗಳ ಪರಿಸ್ಥಿತಿಯು ಆ ಥರ ಆಗಿದೆ. ಎಲ್ಲರ ಕಡೆ ಯಾರು ಯಾರು ತನ್ನ ರಾಜಕೀಯ ಜೀವನವನ್ನ ಅಂತ್ಯ ಮಾಡ್ಕೊಂಡ್ರ, ಯಾರ್ಯಾರು ಅಪವಾದದ ಸುಳಿಯಲ್ಲಿ ಬಿಟ್ಟಿದಾರ, ಇದರ ಹಿಂದೆ ಒಂದು ಹೆಣ್ಣು ಮಗುವಿನ ಕೆಲಸ ಇದೆ. ಅದು ಎಲ್ಲ ನೋಡಿ, ಎಲ್ಲ ಇದು ಎಲ್ಲವೂ ಸೌಜನ್ಯಲ ಶಕ್ತಿ. ನಮ್ಗೆ ನಂಬಿಕೆ ಇದೆ, ಇಂಥ ಪಾಪಿ ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ಲ ನಮ್ಗೆ. ನಮ್ಗೆ ನ್ಯಾಯ ಮುಂದಿನ ದಿನ ಸಿಗತ್ತೆ. ದನ ಕನಕಾದಿಗಳು ಮನೆಯಲ್ಲಿ ಉಳಿದವು, ಗುರುಬಂಧುಗಳು ಮಸಂದವರೋಗ ಬಂದಾರು, ಪಾಪ ಪುಣ್ಯಗಳೆರಡು ಮಾತ್ರ ನಿನ್ನನ್ನು ಬೆನ್ನಟ್ಟಿ ಬಂದವು ಅಂತ ಒಂದು ಮಾತಿದೆ. ಖಂಡಿತವಾಗಿಯೂ ನಿಮ್ಗೆ ಒಂದು ಜೀವನದಲ್ಲಿ ದೇವರು ಕೊಟ್ಟಂತ ಅವಕಾಶವನ್ನು ದುರುಪಯೋಗ ಮಾಡಬೇಡಿ. ನಿಮ್ಗೆ ಇರುವಂತದ್ದು ನಮಗೆ ಪ್ರತಿಷ್ಠೆಗೋ ನಮಗೆ ಬದುಕಿಗೋಸ್ಕರ ದೇವರು ಕೊಟ್ಟದ್ದು. ಇದನ್ನ ನೀವು ನಿಮ್ಮ ಸ್ವ ಪ್ರತಿಷ್ಠೆಗೋಸ್ಕರ ಇನ್ನೊಬ್ಬರ ಇನ್ನೊಬ್ಬರ ರಕ್ತ ಹೀರಿ ಸುಖವನ್ನು ಪಡೆಯುವಂತ ಕೆಲಸವನ್ನು ಮಾಡಬೇಡಿ. ಅನೇಕ ಜನರು ತೊಂದರೆಗೊಳಗಾಗ್ತಾ ಇದ್ದಾರೆ. ಯಾರತ್ರ ಹೇಳುವ ಸ್ಥಿತಿಯೂ ಇರಲಿಲ್ಲ. ಒಂದು ಕಾಲದಲ್ಲಿ ಇಲ್ಲಿ ಈ ಪರಿಸರದಲ್ಲಿ ಆದದ್ದು ಅದೇ. ವಿದ್ಯಾರ್ಥಿಗಳಿಗೆ ಆದ ತೊಂದರೆಗಳು, ಅನ್ಯಾಯಗಳು ಆದಾಗ ಮನೆಯಲ್ಲಿ ಬಂದು ಹೇಳಿದಾಗ, ಇಲ್ಲ ಮಗ, ಅವರು ಯಾರಿಗೂ ಏನು ಮಾಡ್ಲಿಕ್ಕಿಲ್ಲ, ಅವರು ದೇವರು ಅಂತ ಹೇಳ್ತಿದ್ರು. ಇವತ್ತು ನಂಬಿದಂಥ ರಾಜಕಾರಣಿಗಳನ್ನು ನಂಬುವ ಪರಿಸ್ಥಿತಿ ಇಲ್ಲ. ಮೊನ್ನೆ ಮೊನ್ನೆ ಬಂದಂಥವ್ರು ಎಲ್ಲರೂ ಬಂದು ಬಂದು ಅಲ್ಲಿಂದ ಕಪ್ಪ ಕೊಂಡೋಗಿ ಒಳ ಒಪ್ಪಂದ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬಡವರ ಕಣ್ಣೀರಾಗಿ ಮಹೇಶ್ ಶೆಟ್ಟಿ ಅವರ ಹತ್ರ ಈ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಮುಂದಿನ ದಿನ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಒಂದು ಹೆಲ್ಪ್ ಲೈನ್ಗಳನ್ನು ಸ್ಟಾರ್ಟ್ ಮಾಡಿ, ತಾಲೂಕಿಗೊಂದು ಹೆಲ್ಪ್ ಲೈನ್ಗಳನ್ನು ಸ್ಟಾರ್ಟ್ ಮಾಡಿ, ಎಲ್ಲ ರೀತಿಯಲ್ಲ ಜನರ ಕಷ್ಟ ಮತ್ತು ದುಮ್ಮನವನ್ನು ಸ್ವೀಕರಿಸೋದ್ರ ಮುಖಾಂತರ ಆದಷ್ಟು ನಾವು ಅದನ್ನು ಪರಿಹರಿಸಲಿಕ್ಕೆ ಪ್ರಯತ್ನ ಮಾಡುವ ಮುಖಾಂತರ. ಯಾಕೆಂದ್ರೆ ಇವತ್ತು ಪ್ರಾಮಾಣಿಕವಾಗಿ ನಂಬುವಂಥ ಪರಿಸ್ಥಿತಿ ಇಲ್ಲ. ನಕಲಿ ಹಿಂದುತ್ವದ ಕಡೆ ಹೋದ್ರಲ್ಲಿ ನಕಲಿ ಹಿಂದುತ್ವ, ರಾಜಕಾರಣ ನೋಡಿದ್ರಲ್ಲಿ ಒಳ ಒಪ್ಪಂದದ ರಾಜಕೀಯ. ನಾನಿವತ್ತು ಸ್ಪಷ್ಟವಾದ ನಕಲಿ ಹಿಂದೂಗಳಿಗೆ ಹೇಳ್ತಾ ಇದ್ದೇನೆ, ಯಾರು ನಮ್ಮ ಮಹೇಶ್ ಶೆಟ್ಟಿ ಅವರನ್ನ ಇವತ್ತು ನೀವು ಕಮ್ಯುನಿಸ್ಟರು ಹಾಗೆ ಹೀಗೆ ಖಾಲಿ ಒಂದು ಆ ಸಾಮವೇದದ ಒಂದು ಆ ಪಾರಾಯಣವನ್ನು ನೋಡಿ ನೀವು. ಯಾಕಂತ ಹೇಳಿದ್ರೆ ಆ ಪಾರಾಯಣದ ಪ್ರಭಾವ ಆ ಥರ ಇತ್ತು.
ಯಾಕೆಂತ ಹೇಳಿದ್ರೆ ನೋಡಿ, ನಮ್ಮ ಹತ್ರ ಸಂಸ್ಕಾರ ಇದೆ, ಎಲ್ಲವೂ ಇದೆ. ದಯವಿಟ್ಟು ನಾನು ಹೇಳುವಂಥದ್ದು ಮಹೇಶ್ ಶೆಟ್ರೆ, ಜನರಿಗೆ ಖಂಡಿತವಾಗಿ ನಿಮ್ಮನ್ನು, ನಿಮ್ಮ ಹೋರಾಟವನ್ನು ಜನರು ನಂಬಿದ್ದಾರೆ. ಮುಂದಿನ ನಮಗೆ ಖಂಡಿತವಾಗಿ ಸೌಜನ್ಯ ನ್ಯಾಯ ಸಿಗ್ತಾ ಇದೆ. ಆಗಿರುವಾಗ ಜನರ ಕಣ್ಣೀರು ಒರೆಸುವಂತ, ನಮ್ಮಿಂದ ಆರ್ಥಿಕವಾಗಿ ಸಹಕಾರ ಮಾಡ್ಲಿಕ್ಕೆ ಉಂಟ ಮಾಡಿ ಮಾಡ್ತೇವೆ ಅಂತಲ್ಲ, ಬಟ್ ಒಂದು ಕಾನೂನಿನ ಅರಿವು, ಒಂದು ವಿದ್ಯಾರ್ಜನೆಗೆ ಬೇಕಾಗುವ ಅರಿವು, ಒಂದು ಬಡ್ಡಿ ಅಂತ ಈ ಹಿಂಸೆಗೊಳಗಾದಾಗ ಒಂದು ಸ್ವರ, ನಿಮ್ಮ ಸ್ವರವನ್ನು ಸಮಾಜ ನಂಬಿದೆ, ಜನರು ನಂಬಿದ್ದಾರೆ. ಆಗಿರುವಾಗ ಖಂಡಿತ ಇದಕ್ಕೆ ಬೇಕಾಗುವಂಥ ರೂಪುರೇಖೆಯನ್ನು ಹಾಕಿ ಅಂತ ಹೇಳುವಂಥದ್ದು ನಮ್ಮೊಂದು ಮಾತು. ಎಲ್ಲ ರೀತಿಯಲ್ಲಿ ಇಷ್ಟರವರೆಗೆ ನಾನು ಇದರಲ್ಲಿ ನಾನು ಅತ್ಯಂತ ನಾನು ಮೊಟ್ಟ ಮೊದಲಿಗೆ ಹೇಳಿದ್ದೇನೆ, ಕಡಿಮೆ ಅವಧಿಯ ಯೋಗ ಸಿಕ್ಕಿದ್ದಂದರೆ ತಮ್ಮನ್ ಶೆಟ್ಟಿಗೆ ಮಾತ್ರ. ಈ ಈ ಹೋರಾಟದಲ್ಲಿ ಒಂದು ಆರು ಎಂಟು ತಿಂಗಳ ಮಾತ್ರ ಹೋರಾಟದ ಅನುಭವ ನನಗಿರುವಂಥದ್ದು. ಆದರೆ ನಾನು ಎಲ್ಲರಾಗೆ ಒಬ್ಬ ಹಿಂದಿನ ಸಾಲಿನಲ್ಲಿ ಕೂತವನಾಗೆ ಕೂತಿರ್ತೇನೆ. ಮಹೇಶ್ ಶೆಟ್ಟಿಯವರ ಏನು ಸ ಆಜ್ಞೆ ಬರ್ತದ ಅದಕ್ಕೆ ಮಾತ್ರ ಯಾವುದೇ ರೀತಿ ಆಜ್ಞೆ ಬಂದರು, ಯಾವುದೇ ರೀತಿ ಆಜ್ಞೆ ಬಂದರು ಅದರಲ್ಲಿ ನಮ್ಮ ತಲೆದಂಡವಾದರು ಮಹೇಶ್ ಶೆಟ್ಟಿ ಅವರು ಈಗ ಮಾಡಬೇಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅದರಲ್ಲಿ ಹಿಂದೆ ಬರುವಂಥ ಪ್ರಶ್ನೆ ಇಲ್ಲ. ಯಾವುದೇ ಕಾರಣಕ್ಕೂ ಈ ಧರ್ಮೋದ್ಯಮಗಳು ಮುಂದಿನ ದಿನ ಆಲೋಚನೆ ಮಾಡಿ, ದಾರಿಯಲ್ಲಿ ನಡ್ಕೊಂಡು ಹೋಗುವಾಗಲೂ ಜಾಗ್ರತೆ ಮಾಡಿ, ಯಾವ ಹೊತ್ತಿನಲ್ಲಿ ನಿಮಗೆ ಏನಾಗಬಹುದು, ಒಂದು ಪ್ರಕೃತಿಯಿಂದ ಮುನಿದು ಸಿಡಿಲಾದ್ರೂ ಬಿದ್ದು ನೀವು ಸಾಯ್ತೀರಿ ಅಂತ ಹೇಳುವಂಥದ್ದು. ಸಿಡಿಲಾದ್ರೂ ಬಿದ್ದು ಸಾಯ್ತೀರಿ ನೀವು. ಯಾಕಂತ ಹೇಳಿದ್ರೆ ನಿಮಗಲೇ ಈಗಾಗಲೇ ನಿಮಗೆ ಅನೇಕ ಮಾರಕ ರೋಗಗಳು ಸುತ್ತಿ ಆಗಿದೆ. ನೀವು ಇಂತಹ ತಪ್ಪುಗಳನ್ನು ಮಾಡಿ ದಿನಕ್ಕೆ ನೂರಾರು ಕೋಟಿ ನೀವು ಭಕ್ತರ ಹಣವನ್ನು ತಿಂದು ಪಾಪದವರ ರಕ್ತವನ್ನು ತೀರಿ ಕಾಮಕ್ಕೆ ಉಪಯೋಗ ಮಾಡಿ ಬದುಕ್ತಾ ಇರುವಂತಹ ಪಾಪಿಗಳೇ, ನಿಮಗೆ ಮುಂದಿನ ದಿನ ನಿಮ್ಮನ್ನು ನಿಮ್ಮನ್ನು ಈ ಜನ ಯಾವ ರೀತಿ ನೋಡಿ ಯಾವ ರೀತಿ ಮಾಡ್ತಾರೆ ನೋಡಿ. ನಾವು ಹೇಳುವಂಥದ್ದು ಇಲ್ಲಿ ಧರ್ಮದೈವಗಳ ಹತ್ರ ಮೊನ್ನೆ ಮೊನ್ನೆ ದರ್ಶನ್ ವಿಚಾರದಲ್ಲಿ ಕೆಲಸ ಮಾಡಿದಂತಹ ಎರಡು ಪೊಲೀಸ್ ಅಧಿಕಾರಿಗಳೇ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಳ್ತಂಗಡಿ ಠಾಣೆಗೆ ಬಂದು ಈ ಪಾಪಿಗಳನ್ನ ಮೆರವಣಿಗೆ ಮಾಡಿ ಕರ್ಕೊಂಡೋಗಿ ನಿಮ್ಮ ಬೂಟ್ಗಾಲಿಂದ ಒದ್ದು ಕರ್ಕೊಂಡೋಗಿ ಈ ಎರಡು ಪಾಪಿಗಳನ್ನ ಖಂಡಿತ ಇವರು ಒಂದಲ್ಲ ಒಂದು ರೀತಿಯಲ್ಲಿ ನಾಲ್ನೂರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳುವಂಥದ್ದು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಮುಂದಿನ ದಿನ ಖಂಡಿತವಾಗಿ ಅದು ನ್ಯಾಯ ಸಿಗ್ಬೇಕಂತ ಹೇಳ್ತಾ ಧರ್ಮದೈವಗಳನ್ನು, ನನ್ನ ಆರಾಧ್ಯ ದೈವವನ್ನು ಮತ್ತೆ ಸೌಜನ್ಯಲ ಆತ್ಮಗಳನ್ನು, ಮಹೇಶ್ ಶೆಟ್ಟಿಯವರನ್ನು ಎಲ್ಲರನ್ನು ಸ್ಮರಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.